ಅತಿಯಾದ ಮಳೆಯಿಂದ ಹಾಳಾಗುತ್ತಿರುವ ಈರುಳ್ಳಿ ಬೆಳೆಗೆ ಪರಿಹಾರ ನೀಡಲು ರೈತರು ಒತ್ತಾಯ. ಹೌದು, ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಸತತವಾಗಿ ಕಳೆದ ನಾಲ್ಕೈದು ದಿನಗಳಿಂದ ಸುರಿಯುತ್ತಿರುವ ಭಾರಿ ಮಳೆಯಿಂದ ತಾಲೂಕಿನಲ್ಲಿ ಸಾಕಷ್ಟು ಹಾನಿ ಮತ್ತು ಹಲವು ಅವಾಂತರಗಳು ಸೃಷ್ಟಿಯಾಗಿದೆ. ಅದರಂತೆ ತಾಲೂಕಿನ ಅಡರಕಟ್ಟಿ ಗ್ರಾಮದ ರೈತ ಶಿವಾನಂದ ಹವಾಳದ ಅವರು ತಮ್ಮ ಜಮೀನು ಸರ್ವೆ ನಂಬರ್ ತೊಂಬತ್ನಾಲ್ಕು ಬಾರ್ ಆರರ ಮೂರು ಎಕರೆ ಜಮೀನಿನಲ್ಲಿ ಬೆಳೆದಂತಹ ಈರುಳ್ಳಿಯಲ್ಲಿ ಸಂಪೂರ್ಣ ನೀರು ನಿಂತು ಬೆಳೆಯೆಲ್ಲ ಹಾಳಾಗಿದೆ. ಹೀಗಂತ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈರುಳ್ಳಿ ಬೆಳೆಯಲು ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಉತ್ತಮವಾಗಿ ಬೆಳೆ ಬರುತ್ತದೆ ಎಂದು ಆಶಾಭಾವನೆಯನ್ನ ಹೊಂದಿದ್ದೆವು. ಆದರೆ ಕಳೆದ ನಾಲ್ಕೈದು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ಜಮೀನಿನಲ್ಲಿ ಸಂಪೂರ್ಣ ನೀರು ನಿಂತು ಬೆಳೆಯೆಲ್ಲ ಹಾಳಾಗುತ್ತಿದ್ದು, ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ನಮ್ಮ ಜಮೀನಿಗೆ ಭೇಟಿ ನೀಡಿ ಮಳೆಯಿಂದ ಹಾಳಾಗುತ್ತಿರುವ ನಮ್ಮ ಬೆಳೆಯನ್ನ ಪರಿಶೀಲಿಸಿ ಸೂಕ್ತ ಪರಿಹಾರ ನೀಡಬೇಕು ಎಂದು ಗ್ರಾಮಸ್ಥರೊಂದಿಗೆ ಒತ್ತಾಯಿಸಿದರು. ವರದಿ Veeranna Hadapada, N K S T V four, Lakshmeshwar.
ಗ್ರಾಮದ ವಾಣಿಜ್ಯ ಬೆಳೆ ಆದಂಥ ಈರುಳ್ಳಿ ಈರುಳ್ಳಿಯನ್ನು ನಂಬಿಕೊಂಡು ರೈತರು ಭಾಳ ಭರ್ಜರಿಯಾಗಿ ಬೆಳೆದಂಥ ಪೀಕು ಇವತ್ತು ಮಳೆ ಬಂದು ಮಳೆ ನೀರು ನಿಂತು ಎಲ್ಲ ಕೊಳೆತು ಹೊಂಟತಿ.
ಹ್ಞೂ
ಅದಕ್ಕೆ ರೈತರಿಗೆ ಪರಿಹಾರ ಕೊಡೋರು ಯಾರು ಇಲ್ವಾ? ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಮಿನಿಸ್ಟರ್ ಆಗಲಿ ಈ ಬೆಳೆಗೆ ಒಂದೇನಾರ ಸೂಕ್ತ ಪರಿಹಾರ ಕೊಡಬೇಕು. ಇಲ್ಲ ಅಂದ್ರೆ ರೈತರ ಕಷ್ಟ ಭಾಳ ಇದು ಆಕತಿ, ತ್ರಾಸ ಆಕತಿ. ಈಗ ಐವತ್ತು ಅರವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಖರ್ಚು ಮಾಡಿ ಬೆಳೆ ಬೆಳೆ ಬೆಳೆದಾರ, ಅವರಿಗೆ ಮುಂದೆ ಜೀವನಕ್ಕೆ ಆಧಾರ ಇದ ಒಂದು ನಮ್ಮಲ್ಲೇ ನಮ್ಮ ಭಾಗಕ್ಕೆ ಈರುಳ್ಳಿನ ದೊಡ್ಡ ಇದು ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಅದ ಈರುಳ್ಳಿನ ಕೊಳತು ಹೊಂಟತ್ತಂದಾಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಮಿನಿಸ್ಟರ್ ಆಗಲಿ ಎಮ್ ಎಲ್ ಎರಾಗಲಿ ಯಾರಾರ ಇದಕ್ಕೊಂದು ಸೂಕ್ತ ಪರಿಹಾರನ ಕೊಡ್ಬೇಕು. ಹೌದ್ರಿ, ನಮ್ಮ ಹೊಲಕ್ಕೆ ನಮ್ಮ ಹೊಲದ ಇವು ಮೂರು ಎಕರೆ ಹಾಕಿವ್ರಿ,
ಹ್ಞೂ ಎಷ್ಟು ಎಕರೆ? ಹೌದು ರೀ, ಎಷ್ಟು ಖರ್ಚು ಮಾಡಿದ್ರಿ?
ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಅಷ್ಟು ಅಷ್ಟು ಖರ್ಚು ಬಂದ ಬರ್ತೈತೆ ರೀ ಇದಕ್ಕೆ.
ಹೌದು. ಹ್ಞೂ ಹ್ಞೂ
ಯಾಕಂದ್ರೆ ಕಳೆ ಅಂತ ಇರ್ತೈತಿ, ಗೊಬ್ಬರ ಕೊಡೋದಂತ ಇರ್ತೈತಿ, ಎಲ್ಲ ಬೀಜ ಗೊಬ್ಬರ ಕಿಮ್ಮತ್ತಿನ ಬೀಜ.
ಹ್ಞೂ ಹ್ಞೂ
ಹಿಂಗಾಗಿ ನಾಲ್ಕುನೂರು ನಾಲ್ಕುನೂರು ರೂಪಾಯ್ಗೆ ಒಂದು ಆಳು ಹೆಣ್ಣಾಳು ಪಗಾರ ಐತ್ರಿ.
ಹ್ಞೂ ಹ್ಞೂ
ಹಾಂ, ಪಗಾರಕ್ಕೆ ಮತ್ತು ಬರಬೇಕಲ್ರಿ ಈಗ ಹೆಣ್ಮಕ್ಳು ಹೆಣ್ಣಾಳು ಹೆಚ್ಚೆ ಕಳೆ ತೆಗಿಸ್ಬೇಕು, ಎಲ್ಲ ಮೈ ಮ್ಯಾಗ ಬಂದೈತಿ.
ಈಗೆಲ್ಲ ಮೈ ಮೇಲೆ ಬಂದೈತೆ.
ರೈತರದ್ದು ಈಗ ಏನಾಗೈತೆ ಅಂದ್ರೆ ಪರಿಸ್ಥಿತಿ ಉರುಳು ಹಾಕೊಳಂಥ ಪರಿಸ್ಥಿತಿ ಬಂದೈತಿ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಮಿನಿಸ್ಟರ್ ಲೆವೆಲ್ ಆಗಲಿ ಏನಾರ ಮಾಡಿದ್ರೆ ಒಂದು ಪರಿಹಾರ ಕೊಟ್ರೆ ರೈತರು ಬದುಕೊಂತಾರೆ.
ಹ್ಞೂ ಹಾಂ ಹ್ಞೂ ಓಕೆ ಸರ್, ತಮ್ಮ ಹೆಸರೇನು ರೀ?
ಇಲ್ಲಿಲ್ಲ ಅಂದ್ರೆ ನಮ್ಮ ಹೆಸರು ಯಲ್ಲಪ್ಪ ಹವಳದ.
ಓಕೆ ಸರ್.
ನಾವು ಲಕ್ಷ್ಮೇಶ್ವರ ತಾಲೂಕು ಅಡರಕಟ್ಟಿ ಗ್ರಾಮದ ರೈತರು.
ಹ್ಞೂ
ಈ ವರ್ಷ ಏನಾಗಿದೆ ಅಂತಂದ್ರೆ ಮಳೆ ಆಗಿದೆ ವಿಪರೀತ. ಮೂರು ಎಕರೆ ಚಿಲ್ಲರೆ ನಾವು ಉಳ್ಳಾಗಡ್ಡಿ ಬೆಳೆದಿದ್ದೇವೆ ಹೊಲದಲ್ಲಿ.
ಹ್ಞೂ
ಮಳೆ ಬಂದ್ಬಿಟ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನಿಂತ್ಕೊಂಡಿದೆ.
ಹ್ಞೂ
ಇದೆಲ್ಲ ಇವಾಗ ಏನಾಗಿದೆ ಅಂದರೆ ಕೊಳೆತೋಗಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಬೇಕು ಹಾಗೂ ಅದಕ್ಕೆ ಸೂಕ್ತವಾದ ಒಂದು ಪರಿಹಾರ ಕೊಡಬೇಕು.
ಹ್ಞೂ
ಈಗ ರೈತರಿಗೆ ಏನಾಗಿದೆ ಅಂತಂದ್ರೆ ಒಂದ್ ಲಕ್ಷವರೆಗೂ ಖರ್ಚು ಮಾಡಿರ್ತಾರೆ. ಹಾ ಅವ್ರಿಗೆ ಬೆಳೆದಂತ ಬೆಳೆಗೆ ಆ, ದುಡ್ಡು ಸತಿ ಹತ್ತಂಗಲ್ಲ ಕೈಗೆ. ಇದೆಲ್ಲ ಕೊಳ್ತೋಗಿದೆ ಗಡ್ಡೆ. ಹಾ ಅದಕ್ಕೆ ಸಂಬಂಧಪಟ್ಟ ಬಂದ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಇದಕ್ಕೊಂದು ಸೂಕ್ತ ಪರಿಹಾರ ಕೊಡ್ಬೇಕಂತ ತಮ್ಮಲ್ಲಿ.